ಸರ್, ಈ ಬಾರಿ ಚುನಾವಣೆನೇ ತಗೊಳ್ಳೋಣ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇಂಥದ್ರಿಂದ ಬಂತು ಅಂತಂದ್ರೆ ಯಾವುದರಿಂದ ಅಂದ್ರೆ ಗ್ಯಾರಂಟಿಗಳಿಂದನಾ ಅಥವಾ ನೇರವಾಗಿ ಜನರೇ ಕಾಂಗ್ರೆಸ್ಗೆ ವೋಟ್ ಹಾಕಿದ್ರ ಹೇಗೆ?
ಈ ಸರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರ ಮೂವತ್ತಾರು ಸೀಟ್ ತೊಗೊಂಡಿದ್ದು ದೊಡ್ಡ ಗೆಲುವು.
ಹೌದು. ಹ್ಮ್.
ಈ ಸಲ ಗೆಲುವಿನ ಕಾರಣ ಒಂದೇನೆಂದರೆ ವಿರೋ ಬಿ ಜೆ ಪಿಯ ಆಡಳಿತ ವಿರೋಧಿ ಅಲೆ, ಬಿ ಜೆ ಪಿ ಆಡಳಿತ ವಿರೋಧಿ ಅಲೆ. ಬಿ ಜೆ ಪಿ ಕೋವಿಡ್ ಸಂದರ್ಭದಲ್ಲಿ ಚೆನ್ನಾಗಿ ನಿಭಾಯಿಸಿಲ್ಲ ನನ್ನ ಪ್ರಕಾರ. ಜನರಿಗೂ ಭಾಳ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ಭ್ರಷ್ಟಾಚಾರದ ಹಗರಣಗಳಿತ್ತು, ಹೆಲ್ತ್ ಮಿನಿಸ್ಟ್ರಿ ಭಾಳ ಅದರಲ್ಲಿ ಭ್ರಷ್ಟಾಚಾರ ಆಯಿತು, ಅದನ್ನು ಆಕ್ಸ ಆಮ್ಲಜನಕನ ಹ್ಯಾಂಡಲ್ ಮಾಡದೆ ಅಲ್ಲಿ ಚಾಮರಾಜನಗರದಲ್ಲಿ ಜನ ಸತ್ತೋಗಿ ಎಷ್ಟೋ ಸಮಸ್ಯೆಗಳಾಯಿತು ಕೋವಿಡ್ ಸಂದರ್ಭದಲ್ಲಿ.
ಹಾ, ಹೌದು. ಮಾಡೋದು ಸತ್ತೋಗಿತ್ತು. ಹೌದು.
ಅದನ್ನು ಬಿ ಜೆ ಪಿ ಅದನ್ನು ಇನ್ನೂ ಚೆನ್ನಾಗಿ ನಿಭಾಯಿಸ್ಬೋದಾಗಿತ್ತು. ಮತ್ತು ಎರಡನೇದಾಗಿ ಈ ಫಾರ್ಟಿ ಪರ್ಸೆಂಟ್ ಕರಪ್ಷನ್ನು ಈ ಥರದ್ದೆಲ್ಲ ಒಂದು ರೀತಿ ಬಿ ಜೆ ಪಿ ಮೇಲೆ ಅವರು ಕರಪ್ಟ್ ಆಗಿದ್ದರು, ಅದೆಲ್ಲ ಎರಡು ಮಾತಿಲ್ಲ. ಕರಪ್ಷನ್ನು ಕಾಂಗ್ರೆಸ್ ಒಂದೇ ಮಾಡಲ್ಲ, ಕಾಂಗ್ರೆಸ್ಸು ದೊಡ್ಡ ಕುಳ ಇರ್ಬೋದು ಕರಪ್ಷನ್ನಲ್ಲಿ, ಬಟ್ ಬಿ ಜೆ ಪಿನೂ ಮಾಡುತ್ತೆ, ಜೆ ಡಿ ಎಸ್ಸು ಮಾಡುತ್ತೆ. ಯಾಪನೋ ಭ್ರಷ್ಟಾಚಾರ ನಾನು ಮಾಡೋದೇ ಇಲ್ಲ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿಕೊಂಡು ಎರಡು ಸಾವಿರದ ಹನ್ನೊಂದರಲ್ಲಿ ಆ್ಯಂಟಿ ಕರಪ್ಷನ್ ಶುರುವಾಗಿರೋ ಆಪೆ ಯಾರ್ಯಾರು ಸತ್ಯೇಂದ್ರ ಜೈನು, ಮನೀಶ್ ಸಿಸೋಡಿಯಾ, ಅರವಿಂದ್ ಕೇಜ್ರಿವಾಲ್ ಇವರೆಲ್ಲ ಭ್ರಷ್ಟಾಚಾರ ಮಾಡ್ಕೊಂಡು ಜೈಲಿಗೆ ಹೋಗಿರೋ ಆರೋಪಗಳೆಲ್ಲ ಇದೆ.
ಹೌದು, ಜೈಲಿಗೆ ಹೋಗಿದ್ದಾರೆ.
ಸೊ ನಮಗೆ ಭ್ರಷ್ಟಾಚಾರ ಇವರೆಲ್ಲರಿಗೂ ಅವಕಾಶ ಸಿಗ್ತದೆ, ಇವರೆಲ್ಲರೂ ಮಾಡ್ತಾರೆ. ಸೊ ಇವರು ಬಿ ಜೆ ಪಿನೂ ಮಾಡಿದ್ದಾರೆ. ಬಟ್ ಆಡಳಿತ ವಿರೋಧಿ ಅಲೆ ಜೊತೆ ಹಳೆ ಮೈಸೂರಿನಲ್ಲಿ ಏನು ಜೆ ಡಿ ಎಸ್ ಒಂದು ಹದಿನೆಂಟು ಹತ್ತೊಂಬತ್ತು ಪರ್ಸೆಂಟ್ ತೊಗೊತಾ ಇದ್ರು, ಅದರಲ್ಲಿ ಐದು ಪರ್ಸೆಂಟ್ ಡಿಪ್ಪಾಗಿ ಜೆ ಡಿ ಎಸ್ ಐದು ಹದಿನಾಲ್ಕು ಪರ್ಸೆಂಟಿಗೆ ಬಂದು ಆ ಐದು ಪರ್ಸೆಂಟ್ ಕಾಂಗ್ರೆಸ್ಗೆ ಹೋಗಿದೆ. ಅದು ಎಷ್ಟೋ ಜನ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಅವರು ಒಂದು ರೀತಿಯ ಅವರ ಗಟ್ಟಿತನ, ಅವರ ಒಂದು ಕೆ ಪಿ ಸಿ ಸಿ ಅಧ್ಯಕ್ಷರು, ಅದು ಒಂದು ಕಾರಣ ಆಗಿರ್ಬೋದು. ಬಟ್ ಆ ಐದು ಪರ್ಸೆಂಟ್ ಟ್ರಾನ್ಸ್ಫರ್ ಆಗಿದೆ. ಬಟ್ ಕಾಂಗ್ರೆಸ್ ಏನೇ ನೂರ ಮೂವತ್ತಾರು ಸೀಟ್ ತೊಗೊಂಡಿದ್ರು ಹಿಂದುತ್ವ ಮತ್ತು ಬಿ ಜೆ ಪಿ ಮತ ನೋಡಿದ್ರೆ ನಲವತ್ತು ಸೀಟ್ ಕಡಿಮೆ ತೊಗೊಂಡಿರ್ಬೋದು, ಬಟ್ ಮತ ನೋಡಿದ್ರೆ ಎಂಟು ಲಕ್ಷ ಮತ ಜಾಸ್ತಿ ತೊಗೊಂಡಿದ್ದಾರೆ ಹೋದ ಸರಿ ಎರಡು ಸಾವಿರದ ಹದಿನೆಂಟಕ್ಕಿಂತ.
ಹ್ಮ್ ಹ್ಮ್.
ಅವ್ರಿಗೆ ಆಡಳಿತ ವಿರೋಧಿ ಅಲೆ ಬಂದಿರ್ಬೋದು, ಕಾಂಗ್ರೆಸ್ಗೆ ಜೆ ಡಿ ಎಸ್ ಐದು ಪರ್ಸೆಂಟ್ ಶಿಫ್ಟ್ ಆಗಿರ್ಬೋದು ವೋಟ್ಸು, ಆದರೆ ಬಿ ಜೆ ಪಿ ಹಿಂದುತ್ವಕ್ಕೆ ಅವರ ಶಕ್ತಿನ ಕಡಿಮೆ ಆಗಿಲ್ಲ, ಎಂಟು ಲಕ್ಷ ಮತ ಜಾಸ್ತಿ ಬಂದಿದೆ.
ಹೌದು.
ಸೊ ಅದು ಯಡಿಯೂರಪ್ಪ ಅಂತ ಲೀಡರ್ ಇಲ್ಲದೇನೂ ಕೂಡ, ಮತ್ತು ಆಡಳಿತ ವಿರೋಧಿ ಅಲೆ ಇದ್ದರೂ ಕೂಡ, ಇದೆಲ್ಲ ಕೂಡ ಮತ್ತೆ ಸಿದ್ದರಾಮಯ್ಯ ನನ್ನ ಕೊನೆ ಬಾರಿ ನಾನು ಮುಖ್ಯಮಂತ್ರಿ ಆಗ್ತೀನಿ, ಮತ್ತು ಮಾಸ್ ಲೀಡರ್ ಇದ್ದಿದ್ದೆ ಸಿದ್ದರಾಮಯ್ಯ, ಮಾಸ್ ಲೀಡರ್ ಅಂದರೆ ಕ್ಯಾಸ್ಟ್ ಲೀಡರ್, ಇನ್ಯಾವ ಯಡಿಯೂರಪ್ಪ ದೇವೇಗೌಡರು ಇವ್ರು ಯಾರೂ ಇಲ್ಲ, ಅದು ಮಾಸ್ ಲೀಡರ್ ಕ್ಯಾಸ್ಟ್ ಲೀಡರ್ ಸಿದ್ದರಾಮಯ್ಯನೇ ಇದ್ದಿತ್ತು.
ಹೌದು. ಹ್ಮ್. ಹೌದು.
ಸೊ ಇವೆಲ್ಲ ಕಾರಣಗಳಿಂದ ನನ್ನ ಪ್ರಕಾರ ಕಾಂಗ್ರೆಸ್ ಗೆದ್ದಿದೆ. ಮತ್ತು ಗಿ ಈ ಒಂದು ಆ ಟೈಮ್ನಲ್ಲಿ ಒಂದು ಏನದು ಒಂದು ಗ್ಯಾರಂಟೀಸ್ ಅನ್ನೋ ಒಂದು ಒಂದು ಕಲ್ಪನೆ ಅದನ್ನು ಜನರ ಮುಂದೆ ಇಟ್ಟರು.
ಗ್ಯಾರಂಟಿಗಳು. ಹಾ, ಹೌದು.
ಆ ಗ್ಯಾರಂಟಿ ಕಲ್ಪನೆ ಅನ್ನೋದು ಜನರಿಗೂ ಇಷ್ಟನೂ ಆಯಿತು. ಅದು ನನ್ನ ಪ್ರಕಾರ ಅದು ಒಂದು ಮಟ್ಟಕ್ಕೆ they are good things, ಆದರೆ not good enough ಅಂತಲೂ ಒಂದು ಹೇಳ್ತೀನಿ. ಎರಡನೇದಾಗಿ ಅದಕ್ಕೆ ಹೆಂಗೆ ನೀವು ಆರ್ಥಿಕವಾಗಿ ನಿಭಾಯಿಸ್ಬೋದು ಅಂತ ಭಾಳ ಪ್ರಶ್ನೆ ಬಂದಿತ್ತು ಅವಾಗ.
ಹೌದು.
ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನು ಹೇಳ್ತಾರೆ ಅಂದರೆ, ನಾನು ಫೈನಾನ್ಸ್ ಮಿನಿಸ್ಟರ್, ನಾನು ಎಷ್ಟು ಫೈನಾನ್ಸ್ ಬಜೆಟ್ಗಳು ಇಟ್ಟಿದ್ದೀನಿ, ನಾನು ಏನು ನಾನು ನಾನು ಮಾಡ್ತೀನಿ, ನಾನು ಹಿಂಗೆ ಅದು ನನ್ನ ಮೇಲೆ ಕಾನ್ಫಿಡೆನ್ಸ್ ಇದೆ ಏನೇನೋ ಹೇಳ್ಕೊಳ್ಳಿರ್ಬೋದು.
ಹಾ. ಹೌದು.
ಆದರೆ ಇವಾಗ ಅವ್ರು ಮಾಡೋದು ನೋಡಿದ್ರೆ ಒಂದು ವರ್ಷದಲ್ಲಿ ಏನಾಗಿದೆ ಅಂದರೆ ಆ ಗ್ಯಾರಂಟಿ ಸ್ಕೀಮ್ಗಳಿಗೋಸ್ಕರ ಹದ್ ಇಪ್ಪತ್ತೈದು ಸಾವಿರ ಕೋಟಿ ದಲಿತರ ಆದಿವಾಸಿ ಹಣ ದುರ್ಬಳಕೆ ಆಗಿದೆ. ಎಲೆಕ್ಷನ್ಗೋಸ್ಕರ ವಾಲ್ಮೀಕಿ ಹಗರಣದ ನಿಗಾ ಇದರಲ್ಲಿ ಈ ತೆಲಂಗಾಣ ಎಲೆಕ್ಷನ್ಗೋಸ್ಕರ ವಾಲ್ಮೀಕಿ ನೂರ ಎಂಬತ್ತೇಳು ಕೋಟಿ ಅದೆಲ್ಲ ಭ್ರಷ್ಟಾಚಾರ ಆಗಿದೆ. ಮತ್ತು ಇನ್ಯಾವ ಒಂದು ಯೋಜನೆಗಳು ತರೋಕ್ಕಾಗ್ತಾ ಇಲ್ಲ, ಡೆವಲಪ್ಮೆಂಟ್ ಸ್ಕೀಮ್ಗಳು ಮಾಡೋಕ್ಕಾಗ್ತಾ ಇಲ್ಲ.
ಹ್ಮ್ ಹೌದು.
ಯಾಕಂದರೆ ಎಲ್ಲ ಗ್ಯಾರಂಟಿ ಸ್ಕೀಮ್ಗಳಿಗೆ ಅವರು ಅದಕ್ಕೆ ಸೀಮಿತ ಆಗಿದೆ. ಸೊ ನನಗೇನು ಕಾಣುತ್ತೆ ಅಂದರೆ, ನೀವು ಗ್ಯಾರಂಟಿಗಳು ಅಂತ ತಂದುಬಿಟ್ಟು ಈ ಗ್ಯಾರಂಟಿ ಮೇಲೆ ಈ ಗ್ಯಾರಂಟಿ ಒಂದು ರೀತಿಯ ರೋಲರ್ ಕೋಸ್ಟರ್ ಮೇಲೇ ನೀವು ಐದು ವರ್ಷ ಮಾಡ್ತೀರಾ ಅಂದರೆ ಜನರಿಗೆ ಖಂಡಿತ ಒಪ್ಪಿಗೆ ಇಲ್ಲ.